ಅಮಿತ್ ಶಾ ಪತ್ರ ಬರೀತೀನಿ.
ರೈತರು ನಾಚಿಕೆ ನಿಮ್ಗೆ.
ನಮ್ಮ ಜನರ ನಿಮ್ಗೆ ನಿಮ್ಗೆ ಕಂಟ್ರೋಲ್ ಇಲ್ಲ, ನಿಮ್ಗೆ
ನಿಮ್ಗೆ ರೈತರ ಹೆಸರು ಹೇಳ್ತೀರಾ, ರೈತರು ಹಾಕೊಂಡ್ರಲ್ರಿ. ಯಾಕಂದ್ರೆ ಇವರು ಲಾಠಿ ಚಾರ್ಜ್ ಮಾಡಿದಾಗ ಹಾವೇರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು,
ಗೋಲಿಬಾರ್ ಮಾಡಿದ ರೈತರ ಮೇಲೆ.
ಗೋಲಿಬಾರ್ ಮಾಡಿದ್ರಿ, ಇವತ್ತು
ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ ಕೊಂದವ್ರು ಯಾರು?
ಲಾಠಿ ಚಾರ್ಜ್ ಮಾಡಿದ್ರಿ.
ಈ ಕೊಡ್ರು.
ಏನ್ ಮಾತಾಡ್ತೀರಿ?
ಅಲ್ಲಿ ಕೂತು ಮಾತಾಡಿ.
ಅಧಿಕಾರಿಗಳನ್ನ ಮಾಡ್ತೀರೇನ್ರಿ?
ಮತ್ತೆ
ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ, ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ,
ಹಾ. ಅಧ್ಯಕ್ಷರೇ,
ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ ಅಧ್ಯಕ್ಷರೇ.
ಅಮಿತ್ ಶಾ ಪತ್ರ ಬರೀತೀನಿ. ಮಾನವ ರಹಿತ ಮನುಷ್ಯತ್ವದ ಅಧಿಕಾರಿಗೆ ವಿಮೋಚನೆ ಮಾಡ್ಬೇಕಂತ
ನಿಮ್ಮ ಅಮಿತ್ ಶಾ ಏನೋ ಕರ್ನಾಟಕಕ್ಕೆ ಡಿಕ್ಟೇಟರ್ ಏನ್ರಿ? ಶೋಕಾಸ್ ನೋಟಿಸ್ ನಿಮ್ಮ ಅಮಿತ್ ಶಾ ಕರ್ನಾಟಕ ಡಿಕ್ಟೇಟರ್ ಏನ್
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಏನಿಲ್ಲ, ಏನಿಲ್ಲ.
ನಿಮಗ್ ಕಿಸೆ ಅಮಿತ್ ಶಾ
ಈ
ಏನ್
ಸಂವಿಧಾನ
ನಿಮ್ಮ
ನಿಮ್ಮ
ನಿಮ್ಮ ಅಮಿತ್ ಶಾ
ಏನ್ ಬೇಕಾದ್ರೂ
ಇಲ್ಲಿ ಸಂವಿಧಾನ ಸರ್ಕಾರ
There is a constitution. You cannot do anything. You cannot do. You cannot do.
ನೋಡೋಣ.
You cannot do.
ಕೊಡ್ರು.
ಏನ್ ಮಾತಾಡ್ತೀರಿ? ಅಧಿಕಾರಿಗಳನ್ನ
ಅಧ್ಯಕ್ಷರೇ,
ಡ್ಯೂಟಿ ಅವ್ರು ಮಾಡಿದ್ದಾರೆ, ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ, ಥ್ರೆಟ್ ಮಾಡ್ತಾರೆ ಇವರು.
ಬಾಂಗ್ಲಾದೇಶ ಮಾಡಕ್ ಹೊಂಟಿದ್ದೀರಿ ನೀವು.
ಏನ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗ್ ಬೇಕಾದ್ರೂ ಮಾತಾಡ್ಬೋದು.
ಏ ಮಾತಾಡ್ತಿಲ್ಲ. ಏ ಏನ್ರಿ ಇದು ಅಧ್ಯಕ್ಷರೇ, ಇದು ನಡೆಸ್ತಾ ಇರೋದು ಅಸೆಂಬ್ಲಿ ಇದು?
ನೀವು ಮಾಡಿದರೆ ಲಾಠಿ ಚಾರ್ಜ್.
ಇಲ್ಲ, ಮಾತಾಡೋ ರೀತಿನ
ಅಧ್ಯಕ್ಷರೇ, ಇವರು ಲಾಠಿ ಚಾರ್ಜ್ ಮಾಡಿದಾಗ ಹಾವೇರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು, ಗೋಲಿಬಾರ್ ಮಾಡಿದ್ರಿ,
ಗೋಲಿಬಾರ್ ಮಾಡಿದ ರೈತರ ಮೇಲೆ.
ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ ಕೊಂದವ್ರು ಯಾರು?
ಇವತ್ತು ಲಾಠಿ ಚಾರ್ಜ್ ಮಾಡಿದ್ರಿ.
ಈ ಇದೇ ಇದೇ ಸರ್ಕಾರ.
ನೀವು ಕಳಸಾ ಬಂಡೂರಿ ರೈತರ ಮೇಲೆ ಬಂಕಾಪುರದಲ್ಲಿ ಲಾಠಿ ಚಾರ್ಜ್ ಮಾಡಿದ್ರೆ ಇದೇ ಮಾಡಿದ್ರೇನ್ರಿ ನೀವು?
ಗೊಬ್ಬರ ನಮ್ಮ ಅನ್ಯಾಯ ಮಾಡಿದವ್ರು ಬಿಡುದಿಲ್ಲ, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಇದೇ ಮಾಡಿದ್ರ ನೀವು? ಎರಡ್ ಸಾವಿರದ ಎಂಟರಲ್ಲಿ ಯಾರಿದ್ರು? ಯಾವಾಗ ಲಾಠಿ ಚಾರ್ಜ್ ಮಾಡಿದ್ರೆ?
ನೀವೇನ್ ಮಾಡಿ
ಪೊಲೀಸ್ ರೈತರ ಹೆಸರು ಹೇಳ್ತೀರಾ, ರೈತರು ಕೊಂದ್ರಲ್ರಿ, ರೈತರು ನಾಚಿಕೆ ನಿಮ್ಗೆ.
ಆ ಶಿಕ್ಷೆ ನಾವು ಮಾಡಿಸ್ತೀವಿ. ನಮ್ಮ ಜನರ
ನಿಮ್ಗೆ
ರೈತರ ಹೆಸರು ಹೇಳ್ತೀರಾ, ರೈತರು ಕೊಂದ್ರಲ್ರಿ.
ನಿಮ್ಗೆ ಕಂಟ್ರೋಲ್ ಇಲ್ಲ, ನಿಮ್ಗೆ ಗೃಹ ಇಲಾಖೆ ಮೇಲೆ ಕಂಟ್ರೋಲ್ ಇಲ್ಲ, ನಿಮ್ಮ ಸರ್ಕಾರ ಮೇಲೆ ಕಂಟ್ರೋಲ್ ಇಲ್ಲ.
ಹಾವೇರಿನಲ್ಲಿ ಮಾತಾಡ್ತೀರಾ ಏನು? Talk only about reservation.
ನಾವು ಇಲ್ಲ.
Talk only about reservation. Don't
ಅಧ್ಯಕ್ಷರೇ,
ಸರ್ಕಾರದ ಬಗ್ಗೆ, ಸರ್ಕಾರ ಅಧಿಕಾರದ ಬಗ್ಗೆ ಹೆಂಗ್ ಬೇಕಾದ್ರೂ ಮಾತಾಡ್ಬೋದ?
ಹೇಳ್ತಾ ಇದ್ದಾರೆ.
ಏನ್ ಸಂವಿಧಾನ ಇಲ್ಲ, ಕಾನೂನು ಇಲ್ಲ.
ಮಾತು ಮುಗಿಸಿಲ್ಲ.
ಇವ್ರು ಹೇಳಿದ್ದಕ್ಕೆಲ್ಲ ನಾವು ಕುತ್ಕೊಂಡು ಕೇಳ್ಕೋಬೇಕಾ ಇದಕ್ಕೆ?
ನಾನು ಚಾನ್ಸ್ ಕೊಟ್ರೆ ಅಧ್ಯಕ್ಷರೇ, ಇವತ್ತು ಸುಪ್ರೀಂ
ಏನ್ ಸರ್ಕಾರ ಏನಕ್ಕಿರ್ಬೇಕು ಮತ್ತೆ?
ಯತ್ನಾಳ್ ಒಬ್ಬ ಉತ್ನಾಳ್.
ಕೋರ್ಟ್ ನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಏನು
This is too getting too much ಅಧ್ಯಕ್ಷರೇ, ಪರ್ಸನಲ್ ಆಗ್ತಾ ಇದೆ. ನನ್ ಮೈಕೆ ಆನ್ ಮಾಡಿ.
ಅಧ್ಯಕ್ಷರೇ, ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ.
ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ ನಲ್ಲಿ
ಇಲ್ಲ,
ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ ಇವರು.
ಇವರು ಕೇವಲ
ಹೇಳ್ಬಿಡಿ. ಅಧ್ಯಕ್ಷರೇ,
ಇಷ್ಟ ಅಧ್ಯಕ್ಷ
ತಗೋತಾ ಇದ್ದಾರೆ,
ಮೈಕ್ ಆನ್
ಅಧ್ಯಕ್ಷ ಇಷ್ಟ ಗೊತ್ತಿರಿಗೆ C B I, I T, E D, Modi, Amit Shah, governor ಕಚೇರಿ ಇದೆ.
ಅಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇಲ್ಲ. ಇವತ್ತು ನೋಡ್ರಿ, in view of the letter circulated on behalf of the petitioner, the state of Karnataka seeking adjournment relist after four weeks.
Hello, ಆಫೀಸರ್ಗೆ threaten ಮಾಡ್ತಾ ಇದ್ದಾರೆ ಇವರು. How is threatening the officers here?
ಪ್ರತಿ ಸಲಾನು ಅಡ್ಜರ್ನ್ಮೆಂಟ್ ತಗೊಂಡು ನಮ್ಮ ಸಮುದಾಯಗಳಿಗೆ ಸಿಗಬೇಕಾದಂತ ಮೀಸಲಾತಿಯನ್ನ ಈ ಸರ್ಕಾರ ಬಂದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾಗಿ ಅಟೆಂಡ್ ಆಗದೆ ಬರೇ ಅಡ್ಜರ್ನ್ಮೆಂಟ್ ತಗೋತಾ ಇದ್ದು, ಇವತ್ತೇನಾದ್ರೂ ಅನ್ಯಾಯ ಆಗಿದ್ರೆ ನಮ್ಮೆಲ್ಲ ಸಮುದಾಯಗಳಿಗೆ,
Office
ಯಡಿಯೂರಪ್ಪ ಮಾತಾಡ್ತಕ್ಕಂತ
ಇದೀಗ ಹೇಳಿದ ಎಲ್ಲ ಸಮುದಾಯಗಳಿಗೆ ಈ ಸರ್ಕಾರದ ಹೊಣೆ. ಯಾರು ತಪ್ಪಿತಸ್ಥರದಾರ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು. ಗೃಹ ಮಂತ್ರಿಗಳು ನೀವು ತಗೋದೇ ಇದ್ರೆ ನಾವು ರಾಷ್ಟ್ರೀಯ ಮಾನವ ಹಕ್ಕಕ್ಕೆ ಹೋಗ್ತೀವಿ.
ಕೇಂದ್ರ ಸರ್ಕಾರ ಮಾಡ್ಕೊಂಡ್ ಬರಲ್ಲ ಮತ್ತೇನೆ.
ಬಸವರಾಜ ಬೊಮ್ಮಾಯಿ
ನಾವು
ಈಗ
ಏನ್ ಮಾಡಿದ್ರು?
ಈ ಸಲ ಏನು ಪ್ರೊಸೀಜರ್
ಯಡಿಯೂರಪ್ಪನವ್ರು ಏನ್ ಮಾಡಿದ್ರು?
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಏನು ಮಾಡಕ್ ಸಾಧ್ಯ
ಏನು ವಿಡಿಯೋ ಇದೋ,
ಏ ರಮೇಶ್ ಅಣ್ಣ,
ಇಲ್ಲ.
ಯಾರು ಕಲ್ಲು ಒಗೆದ್ರು, ಯಾರು ಕಲ್ಲು ಒಗೆದ್ರು ಅವ್ರಿಗೆ ಶಿಕ್ಷೆ ಆಗಲಿ.
ರಮೇಶ್ ಅಣ್ಣ, ಯತ್ನಾಳ್ ಬುದ್ಧಿ ಹೇಳ್ರಿ.
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಇಲ್ಲಿ ಏನು ಮಾಡಕ್
ಯಾರು ಅನಾವಶ್ಯಕವಾಗಿ ಯಾವುದೇ
ರಮೇಶ್ ಅಣ್ಣ, ಯತ್ನಾಳ್ ಬುದ್ಧಿ ಹೇಳ್ರಿ.
ಯಾಕೆ ಮಾತಾಡೋದು ಕೂತ್ಕೊಂಡಲ್ಲಿ?
ಪ್ರಚೋದನೆ ಇಲ್ಲಾರ್ದೆ, ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನೋ ಹಾನಿ ಆಗಿರಂತೆ ನಡ್ಕೊಂಡು ನಾವು ರಸ್ತೆ ಮೇಲೆ ಕೂತಿದ್ವಿ ಅಧ್ಯಕ್ಷರೇ.
ಮೈಕ್ ಆನ್ ಮಾಡೋದು ಕಚಾರ.
ನಾವು ಸುವರ್ಣಸೌಧ ಕಡೆ ಹೋಗಿಲ್ಲ, ನಾವು ಅಲ್ಲಿ ರಸ್ತೆ ಮಧ್ಯದಲ್ಲಿ ಕೂತಿದ್ದೀವಿ.
ಓಕೆ.
ನಾವು ನಮ್ಮ ಕಣ್ಣು ಮುಂದೆ ವಕೀಲರು ಹೋಗ್ಯಾರ, ಅವ್ರಿಗೂ ಒಳಗೆ ಪ್ರವೇಶ ಮಾಡಿಲ್ಲ.
ಆರ್ ಎಸ್ ಎಸ್ ದವ್ರು ಕಲ್ ತೂರ್ಯಾರ.
ಬರೇ ಲಾಠಿ ಚಾರ್ಜ್ ಲಾಠಿ ಚಾರ್ಜ್ ಮಾಡಿದ್ದೆ ಕಾನೂನಿನ ವಿರುದ್ಧ, ಮಾನವೀಯ ಮೌಲ್ಯಗಳ ವಿರುದ್ಧ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ.
ರಾಜೇ ಆಯ್ತು, ಸರಿ ಸರಿ.
ಅದಕ್ಕೆ ನಾ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಮಾನ್ಯ ಗೃಹ ಮಂತ್ರಿಗಳಿಗೆ, ಈ ಅಧಿಕಾರಿಗಳ ವಿರುದ್ಧ ನೀವು ಕ್ರಮ ತಗೋದಿದ್ರೆ ನಿಮ್ಗೆ ಬಹಳ ಸ್ಪಷ್ಟ ಸಂದೇಶ ಇದೆ, ಈ ರಾಜ್ಯದಲ್ಲಿ ಲಿಂಗಾಯತರು ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ.